Sir ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ಮ್ಯಾಟ್ರ್ ಏನಂತ ಗೊತ್ತಿಲ್ಲ.
ಇಷ್ಟೋ ತನಕ ಹೇಳೋದ್ನಲ್ಲ ಸರ್, ಪಕ್ಕದಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಡ್ರಿ ಮ್ಯಾಟ್ರ್ ಏನು ಅಂತ.
ಹೇಳಿ ಹೇಳಿ.
ಏನ್ ನಿಮ್ಮ ಹೆಸರು?
ಹೇಳಿ ನಮ್ಗೆ ಈಗ.
ಯಾವ ಇವೆಲ್ಲ?
ಪ್ರಹ್ಲಾದ್ ಅಂತ.
ನಿಮ್ಮ ಹೆಸರೇನು ಹೇಳಿ?
ಪ್ರಹ್ಲಾದ್ ಕುಮಾರ್.
ಪ್ರಹ್ಲಾದ್ ಅವ್ರೆ, ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಯಾರಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ ಕೆಟ್ಟದಾಗ ಮೆಸೇಜ್ ಮಾಡಿದ್ರೆ ಏನ್ ಮಾಡ್ತೀರಾ?
ಯಾರೇ ಚಪಾರ್ ನನ್ನ ಮಕ್ಕಳು?
ಅವ್ರಿಗೂ ಸರ್ ಕಾನೂನು ರೀತಿ ಕ್ರಮ ತಗೋತೀವಿ.
ಕಾನೂನು ರೀತಿ ಕ್ರಮ ತಗೋತೀರಾ? ಹೆಸರೇನ್ರಿ?
ಸರ್ ನಮ್ಮ ಹೆಸರು ಶಿವರಾಮ್ ಅಂತ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಶಿವರಾಮ್ ಅಂತ.
ಶಿವರಾಮ್ ಅವ್ರೆ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ಕೆಟ್ಟದಾಗ ಮೆಸೇಜ್ ಮಾಡಿದ್ರೆ ಏನ್ ನೀವು ಆಕ್ಷನ್ ತಗೋತೀರಾ?
ಆದ್ರೆ ಕೊಲೆ ಮಟ್ಟಕ್ಕೆ ಹೋಗಲ್ಲ, ಅವನಿಗೆ ಹೊಡೆದು ಎರಡು ಬುದ್ಧಿ ಮಾತೇಳಿ ನೋಡಪ್ಪ, ಈ ಥರ ಮಾಡೋಕೆ ಹೋಗಿ ಬೇರೆಯವ್ರಿಗೆ ಮಾಡೋಕೆ ಹೋಗ್ಬೇಡ, ತಪ್ಪು ನೀವು ಮಾಡಿದಂತೆ ಬುದ್ಧಿವಾದ ಹೇಳಿ ಕಳಿಸ್ಬೇಕು.
ಬುದ್ಧಿವಾದ ಹೇಳ್ ಕಳಿಸ್ತೀರಾ? ಎಷ್ಟೇ ಬುದ್ಧಿವಾದ ಹೇಳಿದ್ರು ಮತ್ತೆ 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 ಮಾಡ್ತಾನೆ, ಏನ್ ಮಾಡ್ತೀರಾ?
ಒಂದು ಸರಿ, ಎರಡು ಸರಿ, ಮೂರನೇ ಸಲ ಅವಕಾಶ ಕೊಟ್ಟು ಮೂರು ಸರಿ ಇದೇ ಕೆಲಸ ಮಾಡ್ತೀವಿ ನಾವು.
ಏನ್ ಕೆಲಸ ಮಾಡ್ತೀರಾ?
ಈಗ ಮಾಡಿದಾರೆ ದರ್ಶನ್ ಅವರು.
ಇದು ಆಕ್ಚುಲಿ ಚೆನ್ನಾಗಿದೆ.
ಈಗ ಮಾಡಿದ್ರಲ್ಲ ಅದೇ ಮಾಡ್ತೀರಾ. ಏನ್ ನಿಮ್ಮ ಹೆಸರು?
ಜಮೀರ್ ಅಹಮದ್.
ಏನಂದ್ರಲ್ಲ ಸರ್?
ಅದೇ ನೀವು ಅವತ್ತು ವಿಡಿಯೋ ಮಾಡಿದ್ರಲ್ಲ, 2000 ಬಂದಿಲ್ಲ.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
2000 ನಿಮ್ದೇ ಹೊಂಟೋಯ್ತು ಆಟೋಗೆ.
ನಂದೇ ಹೊಂಟೋಯ್ತು.
ನಿಮ್ದೇ ಹೊಂಟೋಯ್ತು ಅಂತ ಬನ್ರಿ ಇಲ್ಲಿ. ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ ಏನ್ ಮಾಡ್ತೀರಾ?
ಗುಂಡು ಹೊಡೆದು ಸಾಯಿಸ್ಬೇಕು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನಿಮ್ಮನೆ ಗಂಡು ಮಗನ ಕರ್ಕೊಂಡು ಹೋಗಿ ಶೆಡ್ ಅಲ್ಲಿ ಕೊಲೆ ಮಾಡಿದ್ರೆ ಏನ್ ಮಾಡ್ತಿದ್ರಿ?
ಅವ್ರಿಗೂ ಹೊಡಿಬೇಕು.
ಅವ್ರಿಗೂ ಹೊಡಿಬೇಕು, ಇವ್ರಿಗೂ.
ಇದು ಆಕ್ಚುಲಿ ಚೆನ್ನಾಗಿದೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.